ನಮ್ಮ ಹಿಂದಿನ ವಿಡಿಯೋದಲ್ಲಿ ಧರ್ಮಪಾಲನಿಗೆ shiva ಎಂಬ ಮಗ ಜನಿಸುತ್ತಾನೆ ಅಂತ ನೋಡಿದ್ವಿ. ಈ ವಿಡಿಯೋದಲ್ಲಿ ಅದರ ಮುಂದುವರಿದ ಭಾಗವನ್ನು ನೋಡೋಣ. ಧರ್ಮಪಾಲನಿಗೆ ಪುತ್ರಪ್ರಾಪ್ತಿಯಾದ ನಂತರ shiva ಎಂದು ನಾಮಕರಣ ಮಾಡಿ ಚೌಲೋಪನಯನ ಮಾಡ್ತಾರೆ. shiva ವಿವಾಹ ವಯಸ್ಕನಾದಾಗ ಅವನ ತಾಯಿ ಅವನಿಗೆ ವಿವಾಹ ಮಾಡಬೇಕೆಂದು ತನ್ನ ಪತಿಗೆ ಒತ್ತಾಯ ಮಾಡ್ತಾಳೆ. ಧರ್ಮಪಾಲ ಇದಕ್ಕೆ ಒಪ್ಪಿ ಮೊದಲು ಕಾಶಿ ಯಾತ್ರೆಯನ್ನು ಮುಗಿಸಿಕೊಂಡು ಬರಲಿ, ನಂತರ ವಿವಾಹ ಮಾಡೋಣ ಅಂತ ಹೇಳ್ತಾನೆ. ತನ್ನ ಭಾಮೈದುನನ ಜೊತೆ ತನ್ನ ಮಗನನ್ನು ಕಾಶಿ ಯಾತ್ರೆಗೆ ಕಳಿಸ್ತಾನೆ. ಇಬ್ಬರು ಯಾತ್ರೆಯ ಭಾಗವಾಗಿ ಪ್ರತಿಷ್ಠಾ ಎಂಬ ನಗರಕ್ಕೆ ಬರ್ತಾರೆ. ಅಲ್ಲಿ ಇಬ್ಬರು ಹುಡುಗಿಯರು ಜಗಳವಾಡೋದನ್ನ ನೋಡ್ತಾರೆ. ಆ ಹುಡುಗಿಯರಲ್ಲಿ ಒಬ್ಬಳಾದ ಸುಶೀಲೆ ಎಂಬ ಕನ್ಯೆ, ನನಗೆ ಯಾವ ಬೈಗುಳವೂ ತಗುಲದು, ನನ್ನ ತಾಯಿ ಮಂಗಳಗೌರಿಯನ್ನ ಪೂಜಿಸುತ್ತಾಳೆ, ಆಕೆಯ ಕೃಪೆ ನಮ್ಮ ಮೇಲೆ ಸದಾ ಇರುತ್ತೆ ಅಂತ ಹೇಳ್ತಾಳೆ. ಇದನ್ನು ಕೇಳಿಸಿಕೊಂಡ ಶಿವನ ಮಾವ ತನ್ನ ಅಳಿಯನಿಗೆ ಈಕೆಯೇ ಸೂಕ್ತವಾದ ಕನ್ಯೆ ಎಂದು ಯೋಚಿಸಿ ಆಕೆಯನ್ನು ಹಿಂಬಾಲಿಸಿ ಅವಳ ಮನೆಯ ಬಳಿಗೆ ಬರ್ತಾನೆ. ಅದೇ ಸಮಯದಲ್ಲಿ ಆಕೆಯ ತಂದೆ ಹರಿ ತನ್ನ ಮಗಳಿಗೆ ವಿವಾಹ ಮಾಡಲು ಯೋಗ್ಯವಾದ ವರನನ್ನು ಕರುಣಿಸು ಎಂದು ಕೇಳಲು ಈಶ್ವರನ ದೇವಸ್ಥಾನಕ್ಕೆ ಪ್ರಾರ್ಥನೆ ಮಾಡಲು ಹೊರಟಿರ್ತಾನೆ. ಅವನನ್ನು ಹಾಗೆಯೇ ಹಿಂಬಾಲಿಸಿದ ಶಿವನ ಸೋದರ ಮಾವ ದೇವರ ವಿಗ್ರಹದ ಹಿಂದೆ ನಿಂತು ಈ ಊರಿಗೆ ಮಾರ್ಗಸ್ಥನಾಗಿ ಬಂದು ದೇವಾಲಯದ ಬಳಿ ವಾಸಿಸುತ್ತಿರುವ ಶಿವನಿಗೆ ನಿನ್ನ ಮಗಳನ್ನ ಕೊಟ್ಟು ವಿವಾಹ ಮಾಡುವಂತ ಹೇಳ್ತಾನೆ. ಇದು ದೈವವಾಣಿ ಎಂದು ತಿಳಿದ ಹರಿ ಮನೆಗೆ ಹೋಗಿ ಈ ವಿಷಯವನ್ನ ತನ್ನ ಪತ್ನಿಗೆ ಹೇಳ್ತಾನೆ. ನಂತರ ಶಿವನ ಸೋದರ ಮಾವ ಶಿವನನ್ನ ಕರೆದುಕೊಂಡು ಹರಿಯ ಮನೆಗೆ ಕನ್ಯಾರ್ಥಿಯಾಗಿ ಬಂದಿದ್ದೇನೆ, ಶಿವನಿಗೆ ವಧುವನ್ನು ಹುಡುಕುತ್ತಿದ್ದೇನೆ ಎಂದು ಹೇಳ್ತಾನೆ. ಇದರಿಂದ ಸಂತೋಷರಾದ ಹರಿ ದಂಪತಿಗಳು ತಮ್ಮ ಮಗಳನ್ನ ಶಿವನೊಂದಿಗೆ ವಿಜೃಂಭಣೆಯಿಂದ ವಿವಾಹ ಮಾಡಿಕೊಡ್ತಾರೆ.